ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರೆ ಕೊಬ್ಬರಿ ಬರ್ಫಿ ರೀ. ಇದ್ರ ಟೇಸ್ಟ್ ಅಂತೂ ಸೂಪರ್ ಆಗಿರ್ತೈತ್ರಿ ಮತ್ತು ಅಷ್ಟು ಸಾಫ್ಟಾಗಿ ಜ್ಯೂಸಿಯಾಗಿ ಇರುತ್ತೆ ನೋಡ್ರಿ. ಹಂಗಾದ್ರೆ ಮತ್ತೆ ತಡ ರೀ, ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಈಗ ನೋಡ್ರಿ, ಮೊದ್ಲಿಗೆ ಒಂದು ಮಿಕ್ಸರ್ ಜಾರ್ ತಗೊಂಡಿವ್ರಿ. ಅದಕ್ಕೆ ಮೊದಲು ನಾವಿಲ್ಲಿ ಎರಡು ತೆಂಗಿನಕಾಯಿ ಒಡೆದು ಇದನ್ನ ಹಿಂಗೆ ಸಣ್ಣ ಸಣ್ಣ ಹೋಳಾಗಿ ಮಾಡ್ಕೊಂಡಿವಿ ನೋಡ್ರಿ. ಮತ್ತು ಇದು ಹಸಿ ಕೊಬ್ಬರಿ ರೀ, ಇದಕ್ಕೆ ಮ್ಯಾಲೆ ಏನು ಕಪ್ಪು ಭಾಗ ಇರ್ತೈತಲ್ರಿ, ಅದನ್ನೆಲ್ಲಾನು ಹಿಂಗೆ ತಕ್ಕೊಂಡಿವ್ರಿ. ಕೊಬ್ಬರಿ ಮೇಲೆ ಇರುವಂತಹ ಕಪ್ಪು ಭಾಗ ಎಲ್ಲ ಸ್ವಲ್ಪ ಚಾಕುನಿಂದ ತಕ್ಕೊಂಡ್ರೂ ನಡೀತೈತ್ರಿ. ಒಟ್ಟ ಇದ್ರೊಳಗೆ ಸ್ವಲ್ಪನೂ ಕಪ್ಪು ಉಳಿಲಾರ್ದಂಗೆ ಹಿಂಗೆ ನೀಟಾಗಿ ತಕ್ಕೋಬೇಕು ನೋಡ್ರಿ. ಈಗ ಈ ಕೊಬ್ಬರಿ ಪೀಸ್ ಎಲ್ಲನೂ ನಾವು ಒಂದು ಮಿಕ್ಸರ್ ಜಾರ್ಗೆ ಹಾಕೊಳತ್ತೀವಿ ನೋಡ್ರಿ. ಈಗ ಇದನ್ನೆಲ್ಲಾನು ನುಣ್ಣಗೆ ರುಬ್ಕೋಬೇಕು ನೋಡ್ರಿ. ಇದನ್ನು ಅವಳು ಚೌಳೇನು ಬ್ಯಾಡ್ರಿ, ಅಂದ್ರೆ ತರತರಿಯಾಗೇನು ಬ್ಯಾಡ್ರಿ, ಆದಷ್ಟು ಇದನ್ನು ಸಣ್ಣಕ್ಕನ ರುಬ್ಕೋಬೇಕು ನೋಡ್ರಿ. ಈಗ ನೀವು ಇಲ್ಲಿ ನೋಡ್ಬೋದ್ರಿ, ನಾವಿಲ್ಲಿ ರುಬ್ಕೊಂಬಂದೀವ್ರಿ. ಈ ಕೊಬ್ಬರಿನ ಈ ಹದಕ್ಕೆ ರುಬ್ಕೊಂಡ್ರೆ ಸಾಕು ನೋಡ್ರಿ. ಇದನ್ನು ಎಷ್ಟು ಸಾಧ್ಯ ಆಗುತ್ತಲ್ರಿ ಅಷ್ಟು ಸಣ್ಣಕ್ಕನ ಹಿಂಗೆ ರುಬ್ಕೋಬೇಕು ನೋಡ್ರಿ. ಹಿಂಗೆ ಈ ಕೊಬ್ಬರಿ ಎಲ್ಲ ರುಬ್ಕೊಂಡಾದ ನಂತರ ನಾವಿಲ್ಲಿ ಸ್ಟವ್ ಆನ್ ಮಾಡ್ಕೊಂಡು ಒಂದು ಫ್ರೈಯಿಂಗ್ ಪ್ಯಾನ್ ಇಟ್ಕೊಂಡಿವಿ ನೋಡ್ರಿ. ಫ್ರೈಯಿಂಗ್ ಪ್ಯಾನ್ಗೆ ನಾವಿಲ್ಲಿ ಒಂದು ಕಪ್ ಸಕ್ಕರೆ ಹಾಕೊಂಡಿವಿ ನೋಡ್ರಿ. ನೀವು ಮನೆಯೊಳಗಿರುವಂಥ ಯಾವುದಾದ್ರೂ ಕಪ್ನಿಂದ ಹಿಂಗೆ ಅಳತಿ ಮಾಡಿ ತಗೋರಿ. ಈಗ ಈ ಸಕ್ಕರೆ ಎಲ್ಲ ಸ್ವಲ್ಪ ಹಿಂಗೆ ಸಮ ಮಾಡ್ಕೊರಿ, ಎಲ್ಲ ಕಡೆನೂ ಒಂದೇ ರೀತಿಯಾಗಿರಲಿ. ಹಿಂಗೆ ಸಮ ಮಾಡ್ಕೊಂಡಾದ್ಮೇಲೆ ಇದನ್ನು ಸ್ವಲ್ಪನೂ ಸ್ಪೂನ್ ಹಚ್ಚಲಾರ್ದ ಮತ್ತು ಕೈಯಿಂದ ಮುಟ್ಲಾರ್ದ ಒಂದು ಎರಡು ನಿಮಿಷದ ತನಕ ಹಂಗೆ ಬಿಡ್ಬೇಕ್ರಿ. ಫ್ಲೇಮ್ ಮೀಡಿಯಮ್ ಇಲ್ಲ ಲೋ ಇರ್ಬೇಕು ನೋಡ್ರಿ. ಈಗ ಇದನ್ನು ಸ್ವಲ್ಪನೂ ಟಚ್ ಮಾಡ್ಲಾರ್ದ ಒಂದು ಎರಡು ನಿಮಿಷ ಇದನ್ನ ಹಿಂಗೆ ಬಿಟ್ಕೊಂಡ್ರೆ ಈಗ ನೀವು ಇಲ್ಲಿ ನೋಡತ್ತಿರಲ್ರಿ, ಹಿಂಗೆ ಸ್ವಲ್ಪ ಸ್ವಲ್ಪ ಸಕ್ಕರೆ ಕರಗಾಕ ಸ್ಟಾರ್ಟ್ ಆಗತ್ತೆ ರೀ. ನೀವು ಇಲ್ಲಿ ನೋಡತ್ತಿರಲ್ರಿ, ಹಿಂಗೆ ಅಲ್ಲಲ್ಲಿ ಪ್ಯಾಚ್ ಗತೆಕ ಕಾಣ್ತೈತ್ರಿ. ಹಿಂಗೆ ಸ್ವಲ್ಪ ಈ ಸಕ್ಕರೆ ಮೆಲ್ಟ್ ಆಗೋತನೂ ನೀವು ಇದಕ್ಕೆ ಯಾವುದೇ ಥರದ ಸ್ಪೂನ್ ಹಾಕಬಾರ್ದು ಮತ್ತು ಕೈಯಿಂದ ಟಚ್ ಮಾಡಬಾರ್ದು ನೋಡ್ರಿ. ಒಂದು ಎರಡು ನಿಮಿಷ ಆದ್ಮೇಲೆ ಹಿಂಗೆ ಸಕ್ಕರೆ ಕರಗಾಕ ಸ್ಟಾರ್ಟ್ ಆಕೈತಲ್ರಿ, ಅವಾಗ ಹಿಂಗೆ ಒಂದು ಚಮಚ ತೊಗೊಂಡು ಮಿಕ್ಸ್ ಮಾಡ್ಕೊರಿ. ಮೊದಲಿಗೆ ಮಿಕ್ಸ್ ಮಾಡ್ಕೊಂಡ್ರೆ ಏನಾಗತ್ತೆ ರೀ, ಸಕ್ಕರೆ ನೀವು ಎಷ್ಟೋ ತನಕ ಮಿಕ್ಸ್ ಮಾಡ್ಕೊಂಡು ನಿಂತರೂ ಮೆಲ್ಟ್ ಆಗೋದಿಲ್ಲ ರೀ ಜಲ್ದಿ. ಹಾಗಾಗಿ ಒಂದು ಎರಡು ನಿಮಿಷ ಇದನ್ನು ಸಕ್ಕರೆ ಟಚ್ ಮಾಡ್ಲಾರ್ದ ಬಿಟ್ರೆ ಹಿಂಗೆ ತಾನಾಗೆ ತಾನೇ ಕರಗಾಕ ಸ್ಟಾರ್ಟ್ ಆಗ್ತೈತೆ ನೋಡ್ರಿ. ಒಂದು ಎರಡರಿಂದ ಮೂರು ನಿಮಿಷ ಹಿಂಗೆ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡ್ರಿಪ್ಪ ಅಂತಂದ್ರೆ ನೀವು ಇಲ್ಲಿ ನೋಡತ್ತಿರಲ್ರಿ, ಹಿಂಗೆ ಕಲರ್ ಚೇಂಜ್ ಆಗ್ತೈತೆ ರೀ. ಕಲರ್ ಅಷ್ಟೇ ಚೇಂಜ್ ಆಗೋದಲ್ರಿ, ಇದು ಸಕ್ಕರೆನೂ ಎಲ್ಲನೂ ಕರಗತ್ರಿ ಮತ್ತು ಕಲರ್ನು ಚಲೋ ತಂಗಿ ಚೇಂಜ್ ಆಗ್ತೈತೆ ನೋಡ್ರಿ. ನೀವು ಇಲ್ಲಿ ನೋಡ್ಬೋದು ರೀ, ನಾವು ಸಕ್ಕರೆ ಹಾಕಿದಾಗ ಕಲರ್ ಹೆಂಗಿತ್ತು ಸಕ್ಕರೆದು, ಮತ್ತು ಪಾಕ ಬಂದ್ಮೇಲೆ ಈಗ ಹೆಂಗೆ ಕಲರ್ ಚೇಂಜ್ ಆಗೈತಿ ಅಂತ. ಪಾಕ ಹಿಂಗೆ ಕರೆಕ್ಟಾಗಿ ರೆಡಿ ಆಗ್ಬೇಕು ನೋಡ್ರಿ. ಅಂದ್ರೆ ಸಕ್ಕರೆ ಎಲ್ಲನೂ ಕರಗಬೇಕು ಮತ್ತು ಕಲರ್ ಹಿಂಗೆ ಬರ್ಬೇಕು ನೋಡ್ರಿ. ಇದಕ್ಕಿಂತ ಕಲರ್ ಜಾಸ್ತಿ ಬರ್ಸ್ಕೊಬೇಡ್ರಿ, ಆಗ ನಾವು ಮಾಡುವಂಥ ಸ್ವೀಟ್ ಕಹಿಯಾಗಿ ಬರ್ತೈತೆ ನೋಡ್ರಿ, ಅಂದ್ರೆ ಕಹಿಯಾಗಿ ಬರ್ತೈತ್ರಿ. ಈಗೇನು ಬಂದೈತಲ್ರಿ, ಈ ಕಲರ್ ಪರ್ಫೆಕ್ಟ್ ಆಗೈತೆ ನೋಡ್ರಿ. ಈಗ ನಾವು ಇದಕ್ಕೆ ಆಗಲೇ ರುಬ್ಬಿಟ್ಕೊಂಡಿದ್ವಲ್ರಿ ಹಸಿ ಕೊಬ್ಬರಿ, ಅದನ್ನೆಲ್ಲನೂ ಹಾಕೋಬೇಕ್ರಿ. ನಾವಿಲ್ಲಿ ಎರಡು ತೆಂಗಿನಕಾಯಿ ತೊಗೊಂಡೀವ್ರಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೆಂಗಿನಕಾಯಿನ ತೊಗೋಬೋದ್ರಿ. ಎರಡು ತೆಂಗಿನಕಾಯಿ ತೊಗೊಂಡ್ರೆ ಒಂದರಿಂದ ಒಂದೂವರೆ ಕಪ್ನಷ್ಟು ಸಕ್ಕರೆ ಸಾಕಾಗ್ತೈತೆ ನೋಡ್ರಿ. ಒಂದು ಕಪ್ ಸಕ್ಕರೆ ಹಾಕೊಂಡ್ರೆ ಸ್ವೀಟ್ ಕರೆಕ್ಟ್ ಆಗತ್ತೆ ರೀ. ನಿಮ್ಗೆ ಜಾಸ್ತಿ ಬೇಕು ಅಂದ್ರೆ ಒಂದೂವರೆ ಹಾಕೋರಿ, ಇಲ್ಲ ಕಡಿಮೆ ಬೇಕಂದ್ರೆ ಸ್ವಲ್ಪ ಕಡಿಮೆನೂ ಮಾಡ್ಕೋಬೋದ್ರಿ.
ಈಗ ನೋಡ್ರಿ, ಹಿಂಗೆ ಕೊಬ್ಬರಿ ತುರಿ ಹಾಕೊಂಡ್ಮೇಲೆ ಎಲ್ಲಾನು ಚಲೋ ತಂಗೆ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕ್ರಿ. ಹಿಂಗೆ ಮಿಕ್ಸ್ ಮಾಡ್ಕೊಳ್ಳುವಾಗ ಅಷ್ಟೇ ರೀ, ಲೋ ಫ್ಲೇಮ್ ಒಳಗೆ ಮಿಕ್ಸ್ ಮಾಡ್ಕೋಬೇಕಾಕೈತೆ ನೋಡ್ರಿ. ಯಾವುದೇ ಕಾರಣಕ್ಕೂ ಹೈ ಫ್ಲೇಮ್ನ ಇಟ್ಕೋಬೇಡ್ರಿ. ಯಾಕಂದ್ರೆ ನಾವಿಲ್ಲಿ ಆಲ್ರೆಡಿ ಸಕ್ಕರೆ ಇದನ್ನ ಕರಗಿಸೀವ್ರಿ. ಈ ಸಕ್ಕರೆ ಮತ್ತಷ್ಟು ಗಟ್ಟಿ ಆಕೈತ್ರಿ. ಹಾಗಾಗಿ ಲೋ ಫ್ಲೇಮ್ ಒಳಗನ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಹಿಂಗೆ ಒಂದು ಎರಡರಿಂದ ಮೂರು ನಿಮಿಷ ಇದನ್ನ ಚಲೋ ತಂಗಿ ಲೋ ಫ್ಲೇಮ್ ಒಳಗೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಹಿಂಗೆ ಮಿಕ್ಸ್ ಮಾಡ್ಕೊಳ್ಳುವಾಗನ ನಾವಿಲ್ಲಿ ಒಂದು ಟೀ ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕೊಂಡಿವಿ ನೋಡ್ರಿ. ಹಿಂಗೆ ಏಲಕ್ಕಿ ಪುಡಿ ಹಾಕೊಂಡ್ಮೇಲೆ ಇನ್ನೊಂದು ಸಲ ಇದನ್ನ ಎಲ್ಲನೂ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕಾಕೈತೆ ನೋಡ್ರಿ. ಈಗ ಇದಕ್ಕೆ ರುಚಿ ಆಯಿತು ಮತ್ತು ಫ್ಲೇವರ್ ಆಯಿತು, ಎರಡೂ ಸ್ವಲ್ಪ ಚಲೋ ಇರಲಿ ಅಂತ ಒಂದು ಟೀ ಸ್ಪೂನಷ್ಟು ತುಪ್ಪ ಹಾಕೊಂಡಿವಿ ನೋಡ್ರಿ. ಈಗ ಈ ತುಪ್ಪ ಸ್ವಲ್ಪ ಕರಗಬೇಕು ನೋಡ್ರಿ. ಅಲ್ಲಿ ತನಕ ಒಂದು ಎರಡು ಸೆಕೆಂಡ್ ಮಿಕ್ಸ್ ಮಾಡ್ಕೊಂಡ್ರೆ ಸಾಕಾಗ್ತೈತ್ರಿ. ಲಾಸ್ಟಿಗೆ ನಾವಿಲ್ಲಿ ಸ್ವಲ್ಪ ಫುಡ್ ಕಲರ್ನ ಹಾಕೊಂಡಿವಿ ನೋಡ್ರಿ. ಇಲ್ಲಿ ಫುಡ್ ಕಲರ್ ಹಾಕಿದಂಥ ಕ್ಲಿಪ್ ಮಿಸ್ ಆಗೈತ್ರಿ. ನಿಮ್ಗೆ ಇಷ್ಟ ಇದ್ರೆ ಫುಡ್ ಕಲರ್ನ ಹಾಕೋರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಕೋರಿ. ಈಗ ನೋಡ್ರಿ, ಒಂದು ಪ್ಲೇಟಿಗೆ ನಾವಿಲ್ಲಿ ಸ್ವಲ್ಪ ತುಪ್ಪ ಹಚ್ಚಿ ತೊಗೊಂಡಿವ್ರಿ. ಅದಕ್ಕೆ ಈಗ ರೆಡಿ ಮಾಡಿ ಇಟ್ಕೊಂಡಿದ್ವಲ್ರಿ ಕೊಬ್ಬರಿ ಮಿಶ್ರಣ, ಅದನ್ನೆಲ್ಲನೂ ಹಾಕೊಳತ್ತೀವ್ರಿ. ಮತ್ತು ಇದು ಸ್ವಲ್ಪ ಬಿಸಿ ಆಗಿರುವಾಗನ ಹಿಂಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕಾಕೈತೆ ನೋಡ್ರಿ. ಈಗ ನೋಡ್ರಿ, ಇದನ್ನೆಲ್ಲಾನು ಒಂದು ಪ್ಲೇಟ್ ಒಳಗೆ ಚಲೋ ತೆಂಗಿ ಹಿಂಗೆ ಒಂದು ಚಮಚ ತೊಗೊಂಡು ಸೆಟ್ ಮಾಡ್ಕೋಬೇಕಾಕೈತ್ರಿ. ಹಿಂಗೆ ಇದನ್ನು ಸೆಟ್ ಮಾಡ್ಕೊಂಡ್ಮೇಲೆ ನೀವು ಇದನ್ನು ಬೇಕಂದ್ರೆ ಒಂದರಿಂದ ಎರಡು ತಾಸು ಹೊರಗಡೆನೂ ಇಟ್ಕೋಬಹುದ್ರಿ, ಇಲ್ಲ ಅಂದ್ರೆ ಫ್ರಿಜ್ ಒಳಗಾದರೂ ಇಟ್ಕೋಬಹುದ್ರಿ. ಹೊರಗಡೆ ಆದರೂ ಇಟ್ಕೋರಿ, ಇಲ್ಲಾಂದ್ರೆ ಫ್ರಿಜ್ ಒಳಗಾದರೂ ಇಟ್ಕೋರಿ. ಒಂದು ಎರಡು ತಾಸುವರೆಗೂ ಇದು ಸೆಟ್ ಆಗಾಕ ಬಿಟ್ಬಿಡ್ಬೇಕು ನೋಡ್ರಿ. ಒಂದು ಎರಡು ತಾಸು ಬಿಟ್ಟ ನಂತರ ಇದೆಲ್ಲನೂ ಈ ಪ್ಲೇಟ್ ಒಳಗೆ ಸೆಟ್ ಆಕೈತೆ ನೋಡ್ರಿ. ಹಿಂಗಾಯ್ತಪ್ಪ ಅಂತಂದ್ರೆ ಇದನ್ನು ನಿಮ್ಗೆ ಯಾವ ಆಕಾರಕ್ಕೆ ಬೇಕೋ ಆ ಆಕಾರಕ್ಕೆ, ಯಾವ ಶೇಪ್ ಒಳಗೆ ಬೇಕಲ್ರಿ ಆ ಶೇಪ್ ಒಳಗೆ ಕಟ್ ಮಾಡ್ಕೋಬಹುದ್ರಿ. ನಾವು ಇದನ್ನು ಸ್ವಲ್ಪ ಪೇಡ ಆಕಾರಕ್ಕೆ ಅಂದ್ರೆ ಚೌಕಾಗಿ ಕಟ್ ಮಾಡ್ಕೊಂಡಿವಿ ನೋಡ್ರಿ. ಈ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಅಷ್ಟೇ ಅಲ್ರಿ, ಈ ಒಂದು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಈ ರೆಸಿಪಿನ ಮನೆಯೊಳಗೆ ಒಂದು ಸಲ ಟ್ರೈ ಮಾಡಿರಿ ಮತ್ತು ರುಚಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.